ಗುಂಡಿಗೆ ಇರೋ ತನಕ ಆರ್ ಸಿ ಬಿ ಬಿಡಲ್ಲ, ಪ್ರಾಣ ಇರೋ ತನಕ ಡ್ರೈವಿಂಗ್ ಬಿಡಲ್ಲ ಅಂತ ಎಷ್ಟು ಚಂದ ಲೈನ್ಗಳಿದ್ದಾವೆ ನೋಡಿ. ನಂಗೆ ನಿಜ ಫಿದಾ ಆಗ್ಬಿಡ್ತೀನಿ ಕೆಲವೊಂದು ಲೈನ್ಸ್ಗಳಿಗೆ.
ರಾಜನು ಎಂದರೆ ಶ್ರೀ ಗುರು ರಾಜನೇ ಮತ್ತು ನಾ ತಿಳಿಯಲಾರೆ ಸಾಗರ.
ಪೂರ್ವಿಗೆ ಒಂದು ಅಕೌಂಟ್ ಮಾಡಿಸ್ಬೇಕಂತೆ, ಹಂಗಾಗಿ ಎಸ್ ಬಿ I bank ಹತ್ರ ಬಂದಿದ್ದೀನಿ. ಇದರಲ್ಲೂ ಒಂದು ಅಕೌಂಟ್ ಇದೆ ನನ್ನದು, ಹಾಗಾಗಿ ಬಂದು ಇಲ್ಲಿ ನೋಡಿದ್ರೆ ಫಸ್ಟ್ ಫ್ಲೋರು, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಫಸ್ಟ್ ಫ್ಲೋರ್ ಇದೆ ಎಸ್ ಬಿ I ಇದು ಬ್ಯಾಂಕು, ನಂಗೆ ಹೋಗೋಕ್ಕಾಗಲ್ಲ, ಹಂಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಸ್ಟಡಿ ಸರ್ಟಿಫಿಕೇಟ್ ಇಲ್ಲಾಂದರೆ ಅಕೌಂಟ್ ಮಾಡಲ್ವಂತೆ, ಸೊ ಹೇಳಿದ್ರು. ಅದಕ್ಕೆ ಫೋಟೋಸು ತೊಗೊಂಡು ಬನ್ನಿ ಮತ್ತು ಇದನ್ನೆಲ್ಲ ಫಿಲಪ್ ಮಾಡ್ಕೊಬನ್ನಿ ಅಂತ ಹೇಳಿದರು. ಇವಾಗ ಅವನಿರೋ ಅಂಥ ಸ್ಕೂಲಿಂದ ನಾನು ಸ್ಟಡಿ ಸರ್ಟಿಫಿಕೇಟ್ನ ಕೇಳಬೇಕು ಮತ್ತು ಫೋಟೋ ಕೂಡ ಡೂಪ್ಲಿಕೇಟ್ ಫೋಟೋಸ್ ಮಾಡಿಸ್ಕೊಳ್ಳೋಣ ಅಂತೇಳಿ ಫೋಟೋ ಶಾಪ್ಗೆ ಬಂದಿದ್ದೀನಿ. ಯಾಕಂದರೆ ಮತ್ತೆ ಫೋಟೋಸ್ ತೆಗಿಯೋದಕ್ಕೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಹಾಯ್ ಹಲೋ, ನಾನು ಸವಿತಾ ಮಾತಾಡ್ತಿರೋದು. ಇದೇ ಮಂತ್ ಜುಲೈ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಮೂರು ದಿನ ಸ್ಟಾಲ್ ನಡೀತಾ ಇದೆ ಬಸವನಗುಡಿ ಹತ್ರ ಇರುವಂಥ ಒಂದು ಸತ್ಯ ಪ್ರಮೋದ ಕನ್ವೆನ್ಷನ್ ಹಾಲ್ ಹತ್ರ. ಸೊ ಆಪೋಸಿಟ್ ಇಲ್ಲಿ ಒಂದು ಗ್ರೌಂಡ್ ಇದೆ, ಬಸವನಗುಡಿ ನ್ಯಾಷನಲ್ ಕಾಲೇಜ್ ಗ್ರೌಂಡು. ಸೊ ಇಲ್ಲಿ ಮೂರು ದಿನ ಒಂದು ಪ್ರೋಗ್ರಾಮ್ ನಡೀತಾ, ಶ್ರೇಷ್ಠ ಉತ್ಪನ್ನ ಶ್ರಾವಣ ಮೇಳ ಅಂತ ನಡೀತಾ ಇರುವಂಥದ್ದು. ಸೊ ಇದನ್ನು ಮ್ಯಾನೇಜ್ ಮಾಡ್ತಾ ಇರೋದು ಬಂದು ಹರ್ಷಿತಾ ಅಂತ. ಅವ್ರ ನಂಬರ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ತುಂಬ ಜನ ಸ್ಟಾಲ್ಸ್ ಹಾಕಬೇಕು ಅಂತ ಹೇಳ್ಬಿಟ್ಟು ನಂಬರ್ ಕೇಳ್ತಾ ಇರ್ತಾರೆ. ಸೊ ಅವ್ರಿಗೆ ಉಪಯೋಗ ಆಗಲಿ ಅಂತ ಹೇಳಿ ನಾನು ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಹಾಕ್ತೀನಿ ಕಾಂಟ್ಯಾಕ್ಟ್ ಮಾಡೋದಕ್ಕೆ. ಮತ್ತು ಇಲ್ಲಿ ಅತ್ಯುತ್ತಮ ಗುಣಮಟ್ಟದ ವಸ್ತುಗಳನ್ನ ಸೇಲ್ ಮಾಡೋ ಅಂಥದ್ದು ಸ್ಟಾಲ್ಗಳೆಲ್ಲ ಇದ್ದಾವೆ. ಯಾಕಂದರೆ ನಾನು ಕೂಡ ಸ್ಟಾಲ್ ಹಾಕಿದ್ದೆ ಹೋದ ಸರಿ. ಸೊ ಎಲ್ಲ ಸ್ಟಾಲ್ಗಳಲ್ಲೂ ಒಳ್ಳೆ ಅತ್ಯುತ್ತಮವಾದ ಗುಣಮಟ್ಟದಿಂದ ಕೂಡಿರುವಂಥ ಪದಾರ್ಥಗಳು ಸಿಗ್ತವೆ. ಸೊ ಅಲ್ಲಿ ಜ್ಯುವೆಲರಿ ಆಗಿರ್ಬೋದು, ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು, ಮತ್ತು ಸೀರೆಗಳಾಗಿರ್ಬೋದು, ಸಿಲ್ಕ್ ಸ್ಯಾರಿ, ಕಾಟನ್ ಸ್ಯಾರಿ, ಮತ್ತು ಬ್ಯಾಗ್ಗಳು, ಇನ್ನೂ ಕೆಲವೊಂದು ತುಂಬ ಬೆಲೆ ಬಾಳುವಂಥ ವಸ್ತುಗಳೆಲ್ಲ ಒಂದು ಅಫೋರ್ಡೆಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಹಂಗಾಗಿ ನಾನು ಕೂಡ ಪರ್ಚೇಸ್ ಮಾಡಿದ್ದೀನಿ. ಅಲ್ಲಿ ಸ್ಟಾಲ್ ಹಾಕಿರೋದು ಒಂದು ಪರ್ಚೇಸ್ ಕೂಡ ಮಾಡಿದ್ದೀನಿ. ಹಂಗಾಗಿ ನನಗೆ ಅದ್ರ ಗುಣಮಟ್ಟ ಏನು ಅಂತ ಗೊತ್ತಿದೆ. ಸೊ ಹಂಗಾಗಿ ನೀವ್ಯಾರಾದರೂ ಭೇಟಿ ಕೊಡಬೇಕು ಅಂತ ಅಂದರೆ ಅಲ್ಲಿಗೆ ಮೂರು ದಿನ ಬರ್ಬೋದು. ಸೊ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಇರುತ್ತೆ. ಮತ್ತು ನನ್ನ ಸ್ಕ್ರೀನ್ ಮೇಲೆ ಕೂಡ ನಂಬರು ಮತ್ತು ಪ್ಲೇಸ್ ಇದನ್ನು ಮೆನ್ಷನ್ ಮಾಡಿರ್ತೀನಿ. ಸ್ಟಾಲ್ ಹಾಕಬೇಕು ಅನ್ನೋರು ಕೂಡ ಕಾಂಟ್ಯಾಕ್ಟ್ ಮಾಡಿ, ಯಾಕಂದರೆ ಸ್ಟಾಲ್ ಪ್ರೈಸಸ್ ಎಲ್ಲ ಆಲ್ಮೋಸ್ಟು ಕಮ್ಮಿಲೇ ಇದೆ. ಹಂಗಾಗಿ ನನಗೂ ಇಷ್ಟ ಆಗಿ ಕೂಡ ನಾನು ಇವ್ರ ಕಡೆ ನಾನು ಇದ್ರ ಬಗ್ಗೆ ಹೇಳ್ಬೇಕು ಅಂತ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು.
ಗುರುವಿನ ಪದ ನಾಮವನ ಜೀವದಲ್ಲಿ ಇಡುವ. ರಾಜನು ಎಂದರೆ ಶ್ರೀ.
ಗುರುರಾಜನೆ ಮತ್ತು ನಾ ತಿಳಿಯಲಾರೆ. ಸಾಗರ.
ಪೂಜೆ ಈಗಷ್ಟೇ ಮುಗೀತು. ಬೆಳಗ್ಗೆನೇ ರೈಸ್ ಮಾಡ್ಕೊಂಡಿದ್ದೆ. ನಿನ್ನೆ ಒಬ್ಬಟ್ಟಿನ ಸಾಂಬಾರು ಕೊಟ್ಟಿದ್ರಲ್ಲ, ಅದೇ ಆಯಿತು. ಸೊ ಅದರಲ್ಲೇ ಹೆಂಗೋ ಇವತ್ತು ಜೀವನ ಮಾಡಿಬಿಟ್ಟೆ. ಮತ್ತು ಮುದ್ದೆ ಏನು ಮಾಡ್ಕೊಳ್ಳೋಕೆ ಸಾಂಬಾರಿಲ್ಲ, ಅದಕ್ಕೋಸ್ಕರ ರಸಮ್ ಅಲ್ಲ ಒಬ್ಬಟ್ಟಿನ ಸಾಂಬಾರು ಖಾಲಿ ಆಯಿತು. ಒಬ್ಬಟ್ಟು ಬೇರೆ ಕೊಟ್ಟಿದ್ರಲ್ವ ನಿನ್ನೆ, ಎರಡು ತಿಂದ್ಬಿಟ್ಟು ಎರಡು ಇಟ್ಕೊಂಡಿದ್ದೆ ಹಂಗೇನೆ. ಒಬ್ಬಟ್ಟೇನಷ್ಟು ಸ್ವೀಟ್ ಇಷ್ಟಪಡಲ್ಲ, ಬಟ್ ಇನ್ನೂ ಎರಡು ಇದ್ದಾವೆ. ಇವಾಗ ಒಂದು ಒಬ್ಬಟ್ಟು ತಿಂದು ರೈಸ್ ತಿಂದರೆ ಸಾಕಾಗುತ್ತೆ, ಆರಾಮಾಗಿ ಊಟ ಮಾಡಿ ಮಲ್ಕೊಂಬಿಡ್ಬೇಕು. ಹೊಟ್ಟೆ ತುಂಬ ಹಸಿವಾಗ್ತಿದೆ. ಪೂಜೆ ಮಾಡೋಷ್ಟರಲ್ಲಿ ಹತ್ತೂವರೆ ಆಗೋಯ್ತು ನೈಟು. ಏನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ತಲೆ ಸ್ನಾನ ಮಾಡ್ಕೊ ಬಂದಾಗ ಒಂಥರ ನೆಮ್ಮದಿ ಪೂಜೆ ಮಾಡೋಕ್ಕೆ. ಹಾಗಾಗಿ ಸ್ನಾನ ಮಾಡಿದ ದಿನ ಯಾವತ್ತೂ ತಪ್ಪಿಸಲ್ಲ ಪೂಜೆನ. ಹೂವೆಲ್ಲ ತಂದು ರೆಡಿ ಇಟ್ಕೊಂಡು ಪೂಜೆ ಮಾಡಿಬಿಡ್ತೀನಿ. ಸಿಗ್ನಲಲ್ಲಿ ನಿಂತಿರೋವಾಗ ಆಟೋ ಮೇಲೆ ಒಂದು ಲೈನ್ ಬರ್ತಿದ್ರು. ಆ್ಯಕ್ಚುಲಿ ನನಗೆ ನಿಜವಾಗ್ಲೂ ಕೆಲವೊಂದು ಆಟೋ ಡ್ರೈವರ್ಗಳು, ಕಲೆಗಾರರು ನಿಜವಾಗ್ಲೂ ಒಳ್ಳೊಳ್ಳೆ ಲೈನ್ಸ್ಗಳನ್ನ ಬರೀತಾರೆ. ನನಗಂತೂ ಈ ಲೈನ್ಸ್ ಎಲ್ಲ ತುಂಬ ಇಷ್ಟ, ನಾನು ಬರಿತಾ ಇದ್ದೆ. ಅದಕ್ಕಾಗಿ ಗುಂಡಿಗೆ ಇರೋ ತನಕ ಆರ್ ಸಿ ಬಿ ಬಿಡಲ್ಲ, ಪ್ರಾಣ ಇರೋ ತನಕ ಡ್ರೈವಿಂಗ್ ಬಿಡಲ್ಲ ಅಂತ ಎಷ್ಟು ಚಂದ ಲೈನ್ಗಳಿದ್ದಾವೆ ನೋಡಿ. ನಂಗೆ ನಿಜ ಫಿದಾ ಆಗ್ಬಿಡ್ತೀನಿ ಕೆಲವೊಂದು ಲೈನ್ಸ್ಗಳಿಗೆ.